ಅನ್ನಿಸ್ಕೊಳ್ತಾ ಇರಲಿಲ್ಲ. ನಾವು ಕಳೆದ ವರ್ಷ ಕೂಡ ಮನವಿ ಮಾಡಿಕೊಂಡು ಮುಂದಿನ ವರ್ಷದಿಂದ ತುಮಕೂರು ದಸರಾ ಅಂತ ಹೇಳಿ ಮಾಡೋಣ, ಎಲ್ಲರೂ ಊರಿನ ಎಲ್ಲರೂ ಕಡೆ ಸೇರಿಕೊಂಡು ಅದಕ್ಕೆ ಒಂದು ಸ್ಥಾನ ಕರ್ನಾಟಕದಲ್ಲಿ ಸಿಕ್ಕತ್ತೆ. ಬೇರೆ ಬೇರೆ ಜಿಲ್ಲೆಗಳಲ್ಲಿ ಎಲ್ಲೂ ಕೂಡ ಮಾಡ್ತಾ ಇಲ್ಲ. ನಮ್ಮ ಜಿಲ್ಲೆಯಲ್ಲಿ ಮೈಸೂರು ಆದ ಮೇಲೆ ನಮ್ಮ ಜಿಲ್ಲೆಯಲ್ಲಿ ಒಂದು ಪ್ರಖ್ಯಾತಿಯಾಗಿ ಮಾಡೋದಕ್ಕೆ ಪ್ರಾರಂಭ ಮಾಡೋಣ, ಅದು ಬೆಳ್ಕೊಂಡು ಹೋಗುತ್ತೆ ಹಾಗೆ ಅಂತೇಳಿ ನಾವೆಲ್ಲರೂ ಕೂಡ ತೀರ್ಮಾನ ಮಾಡಿದ್ವು. ಆ ಹಿನ್ನೆಲೆಯಲ್ಲಿ ಇವತ್ತು ಊರಿನ ಎಲ್ಲ ಹಿರಿಯರು ಮತ್ತು ನಮ್ಮ ಸರ್ಕಾರ ಯಾಕೆ ಅಂತ ಹೇಳಿದ್ರೆ, ನಾವು ಒಂದಿಷ್ಟು ಸರ್ಕಾರದ ಜವಾಬ್ದಾರಿಯಿಂದ ಸರ್ಕಾರ ಕೂಡ ಭಾಗಿಯಾದರೆ ಒಂದಿಷ್ಟು ಹಣ ಸಿಗುತ್ತೆ ಮತ್ತು ನಮ್ಮ ಸಮಸ್ಯೆಗಳು ಕೆಲವು ಬಗೆಹರಿಯುತ್ತವೆ. ಹಾಗಾಗಿ ಸರ್ಕಾರನೇ ಇದರ ಜವಾಬ್ದಾರಿಯನ್ನು ಎತ್ಕೊಳ್ಳಿ ಹಾಗೆ ಅಂತೇಳಿ ನಾವು ತೀರ್ಮಾನ ಮಾಡಿಕೊಂಡು ಇವತ್ತು ಒಂದು ಸಮಿತಿಯನ್ನು ಕೂಡ ಮಾನ್ಯ ಎಲ್ಲ ಸೇರಿ ಒಂದು ಸಮಿತಿಯನ್ನ, ಒಂದು 30-40 ಜನರದ್ದೊಂದು ಸಮಿತಿಯನ್ನ ಮಾಡಿ ಎಲ್ಲ ಶಾಸಕರು, ಜಿಲ್ಲೆಯ ಸಚಿವರುಗಳು, ನಾವೆಲ್ಲರೂ ಕೂಡ ಒಂದು ವೇದಿಕೆಯಲ್ಲಿ ಮಾಡೋಣ ಅಂತ ಹೇಳಿ ಆ ಕಮಿಟಿಯನ್ನು ಕೂಡ ಮಾಡಿದ್ದೇವೆ. ಇವತ್ತು ಈ ಸಮಿತಿಯಲ್ಲಿ ಸಹ ಅಧ್ಯಕ್ಷರೂ ಆಗಿ ಮತ್ತು ಕೇಂದ್ರದ ನಮ್ಮ ಅದೃಷ್ಟ, ತುಮಕೂರಿಗೆ ಯಾವತ್ತೂ ಕೂಡ ಕೇಂದ್ರದಲ್ಲಿ ಸಚಿವ ಸ್ಥಾನ ಸಿಕ್ಕಿರಲಿಲ್ಲ. ಹೆಚ್ಚಂದ್ರೆ ನಮಗೆ ಲೋಕಸಭೆಯಲ್ಲಿ ಉಪಾಧ್ಯಕ್ಷರ ಸ್ಥಾನ ಸಿಕ್ಕಿತ್ತು. ನಮ್ಮ ಸನ್ಮಾನ್ಯ ಇವತ್ತು ಅವರನ್ನು ಸ್ಮರಿಸ್ಕೊಳ್ತೇನೆ, ಎಸ್ ಎಸ್ ಮಲ್ಲಿಕಾರ್ಜುನಯ್ಯನವ್ರನ್ನ. ಎಸ್ ಮಲ್ಲಿಕಾರ್ಜುನಯ್ಯನವರು ನಮಗೆಲ್ಲ, ಅವರು ಯಾವುದೇ ಪಕ್ಷ ಇರ್ಬೋದು, ಆದರೆ ನಮಗೆಲ್ಲ ಅತ್ಯಂತ ಆತ್ಮೀಯರಾಗಿದ್ದಂಥವ್ರು. ನಾವೆಲ್ಲ ಅವರು ಕೌನ್ಸಿಲ್ನಲ್ಲಿ ನಾವೆಲ್ಲ ಕೆಲಸ ಮಾಡಿದ್ದೀವಿ ಅವರಿಗೆ. ಅವರು ಬೇರೆ ಪಕ್ಷದಲ್ಲಿ ಇದ್ರೂ ಕೂಡ ನಾನು ಅವಾಗಿನ್ನೂ ರಾಜಕೀಯಕ್ಕೆ ಬಂದಿರಲಿಲ್ಲ. ಅಂತ ಸಂದರ್ಭದಲ್ಲಿ ನನಗೆ ನಮ್ಮ ತಂದೆಯವರಿಗೆ ಅವರಿಗೆ ಇದ್ದಂಥ ಸಂಬಂಧದ ಹಿನ್ನೆಲೆಯಲ್ಲಿ ನಾವು ಅವರಿಗೆಲ್ಲ ಕೆಲಸ ಮಾಡಿದ್ವಿ. ಅವ್ರು ಬೇರೆ ಯಾವುದೇ ಪಕ್ಷ ಅಂತ ನಾವು ಮಾಡಲಿಲ್ಲ ಆ ವ್ಯಕ್ತಿತ್ವಕ್ಕೆ. ಅಂಥವ್ರು ಬಿಟ್ಟರೆ ಇವತ್ತು ಸೋಮಣ್ಣವರು ನಮಗೆ ಸಚಿವರಾಗಿ ಬಂದಿದ್ದಾರೆ. ನಮ್ಮೆಲ್ಲರ ಈ ಜಿಲ್ಲೆಯ ಅದೃಷ್ಟ ಅಂತೇಳಿ ನಾನು without any mixing any politics, ಯಾವುದೇ ರಾಜಕೀಯದ ನಾವು ಅಂದ್ಕೊಂಡಿರೋದು ಎಲ್ಲ ದಸರಾ ಮೈಸೂರಿನಲ್ಲಿ ಯಾವ ರೀತಿ ಆಗ್ತಾ ಇದೆ, ಇದು ಒಂದು ಮಿನಿ ದಸರಾ ಆಗ್ಬೇಕು, ಮಿನಿ ಮೈಸೂರು ದಸರಾ. ಆ ರೀತಿ ಒಂದಿಷ್ಟು ಕಾರ್ಯಕ್ರಮಗಳನ್ನ ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಜಿಲ್ಲಾ ಇವರು ನಮ್ಮ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲೆಯ ಎಲ್ಲ ಆಡಳಿತದವರು ಅದನ್ನು ಒಂದು ಪ್ರಿಪೇರ್ ಮಾಡಿದ್ದಾರೆ. ಅದನ್ನು ತಮಗೆ ಪ್ರೆಸೆಂಟೇಷನ್ ಮಾಡ್ತಾರೆ, ಪವರ್ ಪಾಯಿಂಟ್ ಪ್ರೆಸೆಂಟೇಷನ್. ಅದಾದ ನಂತರ ಒಂದು ಲಾಂಛನ ಕೂಡ, ಒಂದು ಲಾಂಛನ ತಯಾರು ಮಾಡಿದ್ದಾರೆ. ಆ ಲಾಂಛನವನ್ನ ಮಾನ್ಯ ನಮ್ಮ ಸಚಿವರು, ಕೇಂದ್ರದ ಸಚಿವರು ಸೋಮಣ್ಣವರು, ನಮ್ಮ ಸಂಸದರು ಅವರು ಬಿಡುಗಡೆ ಮಾಡಿಕೊಟ್ರೆ ಅಲ್ಲಿಂದ ಮುಂದಕ್ಕೆ ನಾವು ಕೆಲವೆಲ್ಲ ಇಲ್ಲಿ ಇದರಲ್ಲಿ ಕೊಟ್ಟಿದ್ದಾರೆ, ಅದನ್ನ ನೋಡಿಕೊಂಡು ಇದೇ ಆಗಬೇಕು ಅಂತ ಏನಿಲ್ಲ. ಇದು ಸುಮ್ಮನೆ ಒಂದು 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 ಬ್ರಾಡ್ ಗೈಡ್ಲೈನ್, ಒಂದು ಔಟ್ಲೈನ್ ಮಾಡಿ ಕೊಟ್ಟಿದ್ದಾರೆ. ಇದರಲ್ಲಿ ಸಲಹೆಗಳನ್ನು ಕೊಡ್ಬೋದು, ಇದನ್ನ ಬೇಡ ಅಂತ ಹೇಳ್ಬೋದು, ಇಲ್ಲ ಇದನ್ನ ಸೇರಿಸಿ ಇನ್ನೊಂದಷ್ಟು ಇದನ್ನ ಅಂತ ಹೇಳ್ಬೋದು. ಇದರ ಮೊದಲನೇ ಸಭೆ ಆಗಿರೋದ್ರಿಂದ ನಾನು ತಮ್ಮೆಲ್ಲರನ್ನು ಕೂಡ, ಯಾರ್ಯಾರು ಇದರಲ್ಲಿ ಸದಸ್ಯರು ಅಂತ ನಾವು ಮಾಡಿದ್ದೇವೆ, ತಮ್ಮೆಲ್ಲರನ್ನು ಕೂಡ ನಾನು ಸ್ವಾಗತ ಮಾಡ್ತೇನೆ. ಮತ್ತು ನಮ್ಮ ಜಿಲ್ಲಾಧಿಕಾರಿ.